Hello, excuse me, open the door please. Hello, hello. ಇಲ್ಲೊಂದು ಕಾಲಿಂಗ್ ಬೆಲ್ ಕಾಣಕ್ಕಿಲ್ಲ. ನಿನ್ನೆ ಇತ್ತು, ಇವತ್ತಿಲ್ಲ. ಹಲೋ, ಯಾರಾದರೂ ಇದ್ದೀರ? ನಮ್ಮ ನಂದೇ ಮನೆ ತಾನೇ ಇದು? ಮನೆ ನಂದೇನೆ. ಹಲೋ, ಅನ್ಎಜುಕೇಟೆಡ್ ಬಡೆದವು, ಒಂದಕ್ಕೂ ಇಂಗ್ಲೀಷ್ ಬರಲ್ಲ. ನಾನು ಒಬ್ಬನೇ ಎಜುಕೇಟೆಡ್ ಮ್ಯಾನ್, ನನಗೆ ಇಂಗ್ಲೀಷ್ ಬರ್ತದೆ. ಹೋಗಲಿ, ಕನ್ನಡದಲ್ಲಿ ಕರೆಯೋಣ. ಬಾಗಿಲನ್ನು ತೆರೆ, ತೆರೆ. Please open the door please.
ಕರ್ಮ, ಇವತ್ತು ಕುಡ್ಕೊಂಬಂದಿದ್ದೀರಾ?
ವಾಟ್? ಏನಂದೆ? ಕುಡ್ದಿದ್ದೀನ ನಾನು? Hello, excuse me, don't tell like that. I am studying, okay? Understand? ನಾನು ಯಾವತ್ತೂ ಕುಡಿದಿಲ್ಲ, ಕುಡಿಯೋದು ಇಲ್ಲ.
ಕುಡಿದೆ ಹೀಗಾಡ್ತಾ ಇದ್ದೀರಾ? ಕಣ್ಣಿಗೆ ಕಾಣ್ತಾ ಇದೆ ಕುಡ್ಕೊಂಬಂದಿರೋದು. ದಿನಾನೂ ಇದೇ ರಾಮಾಯಣ ಆಯಿತು ನಿಮ್ಮದು ಕಟ್ಕೊಂಡು.
ಏನೇ, ನನಗೆ ಬೈತೀಯ? ಬಾಗಿಲು ತೆಗಿಯೋಕ್ಕಾಗಲ್ಲ ಕರೆಕ್ಟಾಗಿ, ನನಗೆ ಬೈತೀಯ ನೀನು? ಬಾಗಿಲು ತೆಗಿಬೇಕು.
ಬಾಗಿಲು ತೆಗ್ದಿದ್ದೀನಿ, ಬನ್ನಿ ಒಳಗೆ. ಅಲ್ಲೇ ನಿಂತ್ಕೊಂಡು ಒದರ್ಬೇಡಿ, ಅಕ್ಕಪಕ್ಕ ಮನೆಯವ್ರು ನೋಡಿದ್ರೆ ನಗ್ತಾರೆ ನೀವು ವೇಷ ನೋಡಿ.
ಅಕ್ಕಪಕ್ಕದವ್ರ ಯಾರು ಕಾಣ್ತಾನೆ ಇಲ್ಲಲ್ಲ, ಎಲ್ಲೋ ಎಲ್ಲ ಇದ್ದಾರೆ, ನಗ್ತಿದ್ದಾರೆ. ಐ, ನನ್ನನ್ನು ನೋಡಿ ನಗೋ ಧೈರ್ಯ ಯಾರಿಗೂ ಇಲ್ಲ. ಯಾರಾದರೂ ಧೈರ್ಯ ಮಾಡ್ತಾರ ಕೇಳ, ಫಸ್ಟ್ ಕೇಳು ನೀನು.
ಆಯ್ತಾಯ್ತು, ಫಸ್ಟು ಒಳಗಡೆ ಬನ್ನಿ, ಆಮೇಲೆ ಮಾತಾಡ್ಬೋದು.
ಬಾ ಅಂದ ತಕ್ಷಣ ಬರೋಕ್ಕೆ ನಾನೇನು ನಿನ್ನ ಹೆಂಡತಿ ಅಲ್ಲ, ಓಕೆ?
ಬರಬೇಡಿ, ಅಲ್ಲೇ ಇರಿ, ಆಯಿತಾ?
ಬರಬೇಡಿ ಅಂದ ತಕ್ಷಣ ಇಲ್ಲೇ ಇರೋಕ್ಕೆ ನೀ ನನ್ನ ಗಂಡ ಅಲ್ಲ.
ಅಬ್ಬಾಬಾಬಾ, ಅದೆಷ್ಟು ಮಾತಾಡ್ತೀರ್ರಿ? ಕುಡ್ದಿಲ್ಲ ಅಂತ ಬೇರೆ ಹೇಳ್ತೀರಿ, ತಲೆ ತಿಂತೀರಲ್ರಿ.
ತಲೆ ತಿನ್ನಕ್ಕೆ ನಾನು ಕಾಗೆ ಅಲ್ಲ.
ಕಾಗೆ ಅಲ್ಲ, ಹದ್ದು.
ಹಾಂ, ಹದ್ದು ಹದ್ದು ನಿನ್ನ ಅಪ್ಪ.
ನಮ್ಮಪ್ಪನ ಸುದ್ದಿ ಹೇಳ್ಬಿಡಿ, ನಮ್ಮಪ್ಪನ ಸುದ್ದಿ ಹೇಳಕ್ಕೆ ರೈಟ್ಸ್ ಇಲ್ಲ ನಿಮಗೆ.
ರೈಟ್ ಇದೆ, ಇದು ರೈಟ್, ಇದು left, right and left. I have two legs.
ಕರ್ಮ ಕರ್ಮ, ಇವತ್ತೇ ಕುಡ್ಕೊಂಬಂದಿದ್ದಾರೆ. ನಾಳೆ ಬೇರೆ ದೇವಸ್ಥಾನದಲ್ಲಿ ಪೂಜೆ ಇದೆ, ಅಲ್ಲಿಗೆಲ್ಲ ಯುವರಾಜರು ಬರ್ತಾ ಇದ್ದಾರೆ. ನಿಮ್ದು ಈ ವೇಷದಲ್ಲಿ ಹೆಂಗೆ ಕರ್ಕೊಂಡು ಹೋಗೋಣ ನಾನು?
ಯಾರು ಬರ್ತಾ ಇದ್ದಾರೆ?
ಯುವರಾಜರು ಬರ್ತಾ ಇದ್ದಾರೆ ಅರಮನೆಯಿಂದ, ಗೊತ್ತಿದೆಯಾ ನಿಮಗೆ?
ಸಿ, ಇವತ್ತು ಇವರು ರಾಜರಾದರೆ ನಾಳೆ ನಾವು ರಾಜರು. ಓಕೆ, ಅಂಡರ್ಸ್ಟ್ಯಾಂಡ್?
ಅಬ್ಬಬ್ಬಾ, ನಿಮ್ಮನ್ನು ಕಟ್ಕೊಂಡು ಸಾಯ್ಬೇಕು ನೋಡಿ ನಾನು.
ಕಟ್ಕೊಂಡಿದ್ದು ಸಾಯಕ್ಕಲ್ಲ ಚಿನ್ನ, ಸಂಸಾರ ಮಾಡೋಕ್ಕೆ. ನಾನು ನೀನು ಒಂದಾದ ಮೇಲೆ.
ಅಪ್ಪ, ಕೇಳೋಕ್ಕಾಗ್ತಿಲ್ಲ, ಸ್ವಲ್ಪ ನಿಲ್ಲಿಸಿ.
ಮದುವೆಗೆ ಮುಂಚೆ ಹಾಡಿ ಹಾಡಿ ಅಂತಿದ್ದೀಯಲ್ಲೇ, ಈಗ ಹಾಡು ಹೇಳಿದ್ರು ಬೇಡ ಅಂತೀಯ. ಅಯ್ಯೋ,
ಅದೇ ತಪ್ಪು ಮಾಡಿದ್ದು ನಾನು. ಆ ತಪ್ಪು ಮಾಡದೇ ಇದ್ದಿದ್ರೆ ಇವತ್ತು ಚೆನ್ನಾಗಾದರೂ ಇರ್ತಿದ್ದೆ.
ಕಾಲ ಕೆಟ್ಟೋಯ್ತಪ್ಪ, ಕೆಟ್ಟೋಯ್ತು. ಅಯ್ಯೋ ಶಿವ.
ನಿನ್ನಂಥವ್ರು ಇರೋದ್ರಿಂದನೇ ಕಾಲ ಕೆಟ್ಟೋಗಿಲ್ಲ, ಜನಗಳು ಕೆಟ್ಟೋಗಿರೋದು. ಬಂದು ಊಟ ಮಾಡಿ ಮಲ್ಕೊಳ್ಳಿ.
ನಾನು ಇಲ್ಲೇ ಮಲ್ಕೋತೀನಿ, ನನಗೆ ಇಲ್ಲೇ ಊಟ ತಗೊಂಬರ್ಬೇಕು, ಆಯಿತಾ?
ಅಯ್ಯೋ ದೇವಾ, ಇವ್ರಿಗೆ ಬುದ್ಧಿ ಬರಲ್ಲ, ನನ್ನ ಜೀವನ ಚೇಂಜ್ ಆಗಲ್ಲ.